AB group ಮಾಡಿಕೊಂಡು ಈಗ ಮುಂದಿನ ಎಲ್ಲ ಪಂದ್ಯಾಟಗಳನ್ನ ನಾವು ಲೀಗ್ ಮಾದರಿಯ ಪಂದ್ಯಾಟವನ್ನಾಗಿ ಆಡಿಸ್ತೇವೆ. ಎಲ್ಲ ತಂಡಗಳು ಸಹಕರಿಸಿ.
ಯಾರ ರೈಡ್ರು ಕಟ್ಟಪ್ಪ.
ಎಸ್, ವನದುರ್ಗಿಯ ದಾಳಿಯ ಆರಂಭದ ಜೊತೆ ಜೆರ್ಸಿ ನಂಬರ್ 4 ಕ್ರಮಾಂಕದ ದಾಳಿಗಾರ ಮೋಹನ. ಇಲ್ಲಿ ತೀರ್ಪುಗಾರರ ಸೂಚನೆ ಬರಬೇಕು. Anti cross. One more point, 2 points. Yes, 2 points given to Vanadurgi Bese. Sandeep, ಸಂದೀಪನ ಬಂಧನ ತಡವೇ ಮಾಡಲಿಲ್ಲ, ಬಂಧನ ಮಾಡಿಬಿಟ್ರು. ಇಲ್ಲಿ 3, 3-0 in favour of Bese. ಗೆಳೆಯರೆ, ಈ ಕರ್ನಾಟಕದ ರಾಜ್ಯದ ಸುತ್ತಲೂ ಕೂಡ ಬಹಳಷ್ಟು ಪಂದ್ಯಾಟದಲ್ಲಿ ನಾವು ಭಾಗವಹಿಸಿದ್ದೇವೆ. ಅದೇ ರೀತಿ ಬಹಳಷ್ಟು ಊರುಗಳಿಗೆ ಹೋಗಿದ್ದೇವೆ, ಗ್ರಾಮಗಳಿಗೆ ಹೋಗಿದ್ದೇವೆ, ಹಳ್ಳಿಗಳಿಗೆ ಹೋಗಿದ್ದೇವೆ. ಆ ಪಂದ್ಯಾಟದಲ್ಲಿ ವೀಕ್ಷಕ ವರ್ಣನೆ ಮಾಡಿದ್ದೇವೆ. ಆದ್ರೆ ಎಲ್ಲರಲ್ಲೂ ಕೇಳುವುದು ಒಂದೇ, ನಿಮ್ಮ ಊರಲ್ಲಿ ಒಂದೊಂದು ಪ್ರತಿಭೆ ಇರ್ತಾರೆ, ಎಲ್ಲರಿಗೂ ಗೊತ್ತಿರುವಂತದ್ದು. ಎಸ್, ಒಂದು ಕೇಳ್ತೇನೆ, ಬೇಜಾರು ಮಾಡ್ಕೊಳ್ಬೇಡಿ. ಈ ಭಾಗದ ಕಟ್ಟಪ್ಪ ಯಾರು? ಸಂದೀಪ. 90% ಸಂದೀಪ್ಗೆ ವೋಟ್ ನೀಡಿದ್ದಾರೆ. ಸಂದೀಪ್, ಸತ್ಯನಾ ಇದು? ಎಸ್, ಖಂಡಿತ. ಇದು 4-0, 4-0 in favour of Vanadurgi Bese. 90% ಅವನಿಗಾಗಿದೆ, ಜಗ್ಗಲ್ಲ. ಇಲ್ಲಿ ನಾಗೇಶ್, ವನದುರ್ಗಿಯ ಪರವಾಗಿ ನಾಗೇಶ್ ಡೇಂಜರ್ ಬಾಯ್ಸ್ ನ ಅಂಕಣದಲ್ಲಿ. Third raid, do or die raid. Jersey number 6 ಕ್ರಮಾಂಕದ ದಾಳಿಗಾರ ಬೋನಸ್. ಎಸ್, ಬೋನಸ್ ನೊಂದಿಗೆ ವಿಶ್ರಾಂತಿಯ ಕೋರಿಕೆಯಲ್ಲಿದೆ ವನದುರ್ಗಿ ಬೆಸೆ ತಂಡ. 5-1. ಜೆರ್ಸಿ ನಂಬರ್ 7 ಕ್ರಮಾಂಕದ ದಾಳಿಗಾರ ತರುಣನ ದಾಳಿಯನ್ನು ನೋಡ್ತಾ ಇದ್ದೇವೆ. ಅಂಕಣದ ಒಳಭಾಗದಲ್ಲಿ ಸೂಪರ್ ಟ್ಯಾಕಲ್ ಕೂಡ ಆನ್ ಆಗಿದೆ. ಓ ಓ ಓ ಓ ಇಲ್ಲಿ ಬರಿದಾಗಿದೆ ಭೂಮಿ, ಖಾಲಿಯಾಗಿದೆ ಅಂಕಣ.
9-1, 9-1. ಅಂಕಣ ಖಾಲಿಯಾಗಿದೆ.
ತಪ್ಪಿದಲ್ಲ.
ಪ್ರಜ್ವಲ ದಾಳಿಯಲ್ಲಿ ಜರ್ಸಿ ನಂಬರ್ 4 ಕ್ರಮಾಂಕದ ಆಟಗಾರ ಪ್ರಜ್ವಲ್ನ ದಾಳಿ ಯಾವುದೇ ಅಂಕವಿಲ್ಲದೆ ಮರಳಿದಾಗ 1-9. ನಾಗೇಶ್ ಜರ್ಸಿ ನಂಬರ್ 11 ಕ್ರಮಾಂಕದ ದಾಳಿಗಾರ ನಾಗೇಶ್ ಇಲ್ಲಿ ಬೋನಸ್ ಆನ್ ಆಗಿದೆ. ಅಣ್ಣನ ಹಿಡಿತ ಇಲ್ಲಿ ವಿಫಲ. ಸುಜಲ್ ಅಂಕ್ ವಿಕಾಸ್ ಮತ್ತೆ ಇಲ್ಲಿ 90% ದಾಳಿಗಾರ ಸಂದೀಪ ಮುಗುಳು ನಗೆ ನಗುಮುಖದ ಸಾಧಾರಣ ದಾಳಿ. ಆಹಾ, ಇಲ್ಲಿ ಸರದಾರ ಎಡವಿಕೆ. Third raid do or die raid. 11-1, 11-1 in favour of Vanadurgi Bese.
ಇವ್ರದ್ದು 11.
ನೋಡಿ, ಲೀಗ್ನ ಪ್ರಥಮ ಪಂದ್ಯಾಟ ಅಂದರೆ ಮುಂದಿನ ಪಂದ್ಯಾಟ ಕಟ್ಟೆವೀರ ವರ್ಸಸ್ ಡಿಂಪನ ವಾರಿಯರ್ಸ್. ಎರಡು ತಂಡಗಳು ಪ್ರವೇಶ ದ್ವಾರದ ಬಳಿ ಆಗಮಿಸಿ ಕಟ್ಟೆವೀರ ವರ್ಸಸ್ ಡಿಂಪನ ವಾರಿಯರ್ಸ್ ನಡುವೆ ಮುಂದಿನ ಪಂದ್ಯಾಟವನ್ನು ಆಯೋಜಿಸಿಕೊಂಡಿದ್ದೇವೆ. ತಂಡಗಳು ತಯಾರಾಗಿವೆ. ತರುಣ ಒಂದು ಅಂಕದ ಜೋಡಣೆ. ಕೃಷ್ಣಪ್ಪ ಭಟ್ಕಳ, ದಿವಾಕರ್ ಕುಮಟಾ, ರಜಾಕ್ ಸರ್ ಭಟ್ಕಳ ಈ ಮೂರು ತೀರ್ಪುಗಾರರು ಪ್ರಸ್ತುತವಾಗಿ ಉತ್ತರ ಕನ್ನಡ ಜಿಲ್ಲಾ ಅಮೇಚೂರ್ ಕಬಡ್ಡಿ ಅಸೋಸಿಯೇಷನ್ ಪರವಾಗಿ ಇವತ್ತಿನ ದಿನ ನಿಮ್ಮ ಊರಿನಲ್ಲಿ ತೀರ್ಪುಗಾರಿಕೆಯೊಂದಿಗೆ. ಹಾಗೆ
ಈಚ್ ಬಾ ಮುಂದೆ ನಾನು ಅದು ಮುಂದೆ ಹೊಳಿತದ ಅಮ್ಮನ ನಂಗಳು
ಉಮೇಶ್ ನಾಯ್ಕ್ ಸರ್ಪನ್ಕಟ್ಟೆ, ಅದೇ ರೀತಿ ಸೀತಾರಾಮ್ ನಾಯ್ಕ್ ಹೊನ್ನಾವರ, ಇವರು ಕೂಡ ನಮ್ಮ ಆಫೀಷಿಯಲ್ಸ್ ಅಂಪೈರ್ಸ್ಗಳು, ತೀರ್ಪುಗಾರರು. ಧನಂಜಯ್ 2. ಆಹಾ, ಹಣ ಸಾಕು ಸಾಕು, ನರನಾಡಿಗಳನ್ನು ಹೊರ ತೆಗೆಯಬೇಡಿ. ಇದು ಧನಂಜಯನ ದಾಳಿಯಲ್ಲಿ ಬಂಧನ. 13-2, 13-2, 11 ಅಂಕದ ಮುನ್ನಡೆ. ನಾಗೇಶ್ ಮತ್ತೆ ದಾಳಿಯಲ್ಲಿ. ವನದುರ್ಗಿ ಮುನ್ನಡೆಯನ್ನ ಸಾಧಿಸಿಕೊಂಡಿದೆ.
ಪಂದ್ಯದ ವೀಕ್ಷಣೆ ಕಡೆಗೆ ಮುಖವನ್ನು ಮಾಡುತ್ತಿರುವಂತಹ ನಮ್ಮ ಉತ್ತರ ಕನ್ನಡ ಜಿಲ್ಲಾ ಅಮೇಚರ್ ಕಬಡ್ಡಿ ಅಸೋಸಿಯೇಷನ್ ಇದರ ಅಧ್ಯಕ್ಷರು ಹಾಗೆ ಕರ್ನಾಟಕ ರಾಜ್ಯ ಅಮೇಚರ್ ಕಬಡ್ಡಿ ಅಸೋಸಿಯೇಷನ್ ಬೆಂಗಳೂರು ಇದರ ಜಂಟಿ ಕಾರ್ಯದರ್ಶಿಯಾದ ಶ್ರೀಧರ್ ನಾಯಕರನ್ನ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸಿಕೊಳ್ತಾ ಇದ್ದಾರೆ. ಸರ್ ಬನ್ನಿ ಸರ್, ದಯವಿಟ್ಟು ಅಂಕಣದ ಒಳಭಾಗದಲ್ಲಿ ಪಂದ್ಯದ ವೀಕ್ಷಣೆಯನ್ನು ಮಾಡಬೇಕು. ನಿಮಗಾಗಿ ಆಸನವನ್ನ ಕಾಯ್ದಿರಿಸಿದ್ದೇವೆ. ಹಾಗೆ ನಮ್ಮ ಸಂಘಟಕರು ದಯವಿಟ್ಟು ಶ್ರೀಧರ್ ನಾಯಕರು ಬರ್ತಾ ಇದ್ದಾರೆ, ಅವರಿಗೆ ಆಸನದ ವ್ಯವಸ್ಥೆಯನ್ನ ವೇದಿಕೆಯಲ್ಲಿ ಮಾಡಿಕೊಡ್ಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಯಾಕೆಂತ ಹೇಳಿದ್ರೆ ಗೆಳೆಯರೆ, ಉತ್ತರ ಕನ್ನಡ ಜಿಲ್ಲಾ ಅಮೇಚರ್ ಕಬಡ್ಡಿ ಅಸೋಸಿಯೇಷನ್ ಅಧ್ಯಕ್ಷರ ಜೊತೆಗೆ ಕರ್ನಾಟಕ ರಾಜ್ಯ ಅಮೇಚರ್ ಕಬಡ್ಡಿ ಅಸೋಸಿಯೇಷನ್ ಇದರ ಜಂಟಿ ಕಾರ್ಯದರ್ಶಿಗಳು. ಇಂಥ ಒಂದು ಹೆಮ್ಮೆಯ ಪ್ರತಿಭೆ ನಮ್ಮ ಊರಿನಲ್ಲಿದ್ದಾರೆ ಅಂದ್ರೆ ಅದು ಖಂಡಿತವಾಗಿ ಚಪ್ಪಾಳೆ ಬರಲಿ ನಮ್ಮ ಶ್ರೀಧರ್ ನಾಯಕರಿಗೆ. ಅಣ್ಣ ಬರ್ಲಿ, ಕಂಜೂಸ್ ಯಾಕೆ ಚಪ್ಪಾಳೆಯಲ್ಲಿ? ಧನ್ಯವಾದಗಳು.
ಹೊಸಗದಿಂಬ್ರೆಲ್ಲ
ಎಸ್ 18-2 8.
ಚಪ್ರ ಮತ್ತು ಬಂದೆ ಸೂಪರ್ ಇದು ಕೊಕ್ಕಿ ಎಲ್ಲೇ ಬಿಟ್ರು ಕೊಕ್ಕಿ.
ಎಸ್ ನೋಡಿ, 22-3, 22-3, 22-3.
ಒಣ ಇದು ಒಟ್ಟು ಆಗ್ತದೆ.
ಎಸ್ ಮತ್ತೆ ಇಲ್ಲಿ ಆಲ್ ಔಟ್, 5 ಪಾಯಿಂಟ್ಸ್. ಇಡೀ ಅಂಕಣವನ್ನೇ ಖಾಲಿ ಮಾಡಿದ್ದಾರೆ ದಾಳಿಗಾರ. 6 ಪಾಯಿಂಟ್ಸ್, 6 ಅಂಕದ ಜೋಡಣೆ. 28-3, 28-3.
ನಾಗರಾಜ
ಎಸ್ ವಿಘ್ನೇಶ್,
ಯಾವ್ದಲ್ಲ ಡಿಪ್ಪನವರು
ಎಸ್ ಪ್ರಜ್ವಲ್ ಅವರೇ, ನೋಡಿ ಅಂಕಗಳು ಬಹಳಷ್ಟು ಆಗಿದೆ. ಪ್ರಜ್ವಲ್ ಅವರಿಗೆ ಒಂದು ಆಪರೇಷನ್ ನೀಡ್ತಾ ಇದ್ದಾರೆ ನಮ್ಮ ದಿನೇಶ್ ಅವರು. ಲಾಸ್ಟ್ 3 ಮಿನಿಟ್ಸ್, ಕೊನೆಯ 3 ನಿಮಿಷ ಆಟ ಬಾಕಿ ಉಳಿಯುತ್ತದೆ. ಪ್ರಜ್ವಲ್ ಅವರು ಸೂಪರ್ ರೈಡ್ ಮಾಡಿದ್ರೆ ದಿನೇಶ್ ಅವರ ಮುಖಾಂತರವಾಗಿ 500 ರೂಪಾಯಿ ನಗದು ಬಹುಮಾನ. ಇದೇ ರೈಡ್ ನಲ್ಲಿ 3 ಅಂಕವನ್ನು ತಂದ್ರೆ ನಿಮಗೆ 500 ರೂಪಾಯಿ ನಗದು ಬಹುಮಾನವಿದೆ. ಬೋನಸ್ ಜೊತೆ ಅಲ್ಲ, ಟಚ್ ಪಾಯಿಂಟ್ ಅಲ್ಲಿ ಮಾತ್ರ. ಒಂದು ವೇಳೆ ನೀವು ಔಟ್ ಆದ್ರೆ ನೀವು ಅವ್ರಿಗೆ ಕೊಡ್ಬೇಕಾಗ್ತದೆ, ಅದು ಕಂಡೀಷನ್ ಮಾತ್ರ. ಇದು ಜಾಣ್ಮೆ, ದೊಡ್ಡ ಸೇಫ್ ಅವನು ಸೇಫ್. 28-4, 28-4. ಏಕಾಂಗಿ ಪ್ರಯತ್ನ. Third raid 29-4 in favour of Vanadurgi. Jersey number 5 ಕ್ರಮಾಂಕದ ದಾಳಿಗಾರನ ಅದ್ಭುತವಾದ ಪ್ರಯತ್ನ, ಆದರೆ ಅಂಕದ ಜೋಡಣೆ ಎದುರಾಳಿಯ ತಂಡಕ್ಕೆ.
ಒಬ್ನೇ ಹಾಕೋನೆಲ್ಲ ಮಾರೆ, ಒಬ್ನೇ ಹಾಕ.
ಇಲ್ಲಿ ಅಂಕಗಳು ಬಂದಿದೆ 29-5, 29-5. ಕೊನೆಯ 2 ನಿಮಿಷದ ಆಟ ಬಾಕಿ ಉಳಿತಾ ಇದೆ. Last 2 minutes full time. ಕೊನೆಯ 2 ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಪ್ರಜ್ವಲ ಮಧ್ಯೆ ಅಂಕಣದಲ್ಲಿ ಮರಳಿದ ಪ್ರಜ್ವಲ್. ತರುಣ್ ಟಚ್ ಮಾಡಿದಂತ ವಿಶ್ವಾಸ ಇದೆ ಇಲ್ಲಿ. ದಾಳಿಗಾರನ Prajwal, you lovely bro, what attack! ಏಕಾಂಗಿ ಪ್ರಯತ್ನ, ಒನ್ ಮ್ಯಾನ್ ಆರ್ಮಿ ನೀನು. 29-7, 29-7. ದೇಹ ಚಿಕ್ಕದಾದರೂ ಕೂಡ ಶಕ್ತಿ ಮಾತ್ರ. ಕೊನೆಯ ನಿಮಿಷದ ಆಟ. ಅದ್ಭುತ. Third raid, third raid, third raid, 29-8, 29-8. Super tackle on ಆಗಿದೆ. ಇಲ್ಲಿ ಥರ್ಡ್ ರೈಡ್ ಕೂಡ ಇದೆ. Super tackle, 2 points. The match is over. ಅಣ್ಣಪ್ಪ ಮುಗೀತು.